ಇವ ಲಕ್ಷ್ಮಣ ಎಲ್ಲಿ ಹೋಗಿದ್ದಾನ? ಆ ಒಂದು ನಿನ್ನೆಯಿಂದ ಒಟ್ಟ ನನ್ನ ಕಣ್ಣಿಗೆ ಬಿದ್ದಿಲ್ಲ. ಫೋನ ರಸ್ತಿನ ತಡಿ, ಎಲ್ಲಿ ಐತೆ ನೀ ಹುಡುಗ? ಹಲೋ ಲಕ್ಷ್ಮಣ, ಎಲ್ಲಿದೀಯಪ್ಪ? ಮನೆ ಒಟ್ಟ ಕಾಣನವಲ್ಲ.
ಯವ್ವ, ನಾನು ಬೆಂಗಳೂರಿಗೆ ಬಂದೀನಿ ನನ್ನ ಹೆಂಡತಿ ಮಗಳನ್ನ ಕರ್ಕೊಂಡು.
ಲಕ್ಷ್ಮಣ, ಏನ್ ಹೇಳಕತ್ತಿ ನೀನು? ನನಗೆ ಹೇಳಾರ್ದ ಕೇಳಾರ್ದ ಅದು ಹೆಂಗ್ ಕರ್ಕೊಂಡು ಹೋದಿನಿ ಆಕಿನ? ನನಕಿನ ಆಕಿನ ಮುಖ್ಯ ಅಲ್ಲ ನಿನಗ?
ಯವ್ವ, ನಿನ್ನ ಮ್ಯಾಗ ಗೌರವ ಐತಿ, ಎಲ್ಲ ಐತಿ ನನಗೆ. ದಯವಿಟ್ಟು ಹಂಗತಿ ಅನ್ನಕ್ಕೆ ಹೋಗ್ಬಿಡ್ಬಿ. ಮತ್ತು ನೀನ ಅಂದೆಲ್ಲ, ರೇಣು ನನ್ನ ಮನೆ ಕರ್ಕೊಂಬಂದೆ ಅಂದ್ರೆ ಮನೆ ಬಿಟ್ಟು ಹೊರಗೆ ಹೋಗ್ತೀನಿ ಅಂತೇಳಿ. ಈಗ ನೋಡಿ, ನಾ ರೇಣುನ ಇಷ್ಟಪಟ್ಟು ಲಗ್ನ ಆಗೀನಿ. ಗಂಡ ಆಗಿ ನಾ ಏನು ನನ್ನ ಕರ್ತವ್ಯ ನಿಭಾಯಿಸ್ಬೇಕು, ನಿಭಾಯಿಸ್ಬೇಕಲ್ಲ. ಅದಕ್ಕೆ ನನ್ನ ಹೆಂಡ್ತಿನ ನಾನು ಅಲ್ಲಿ ಕರ್ಕೊಂಡು ಹೋಗೀನಿ. ಈಗ ನಾ ಮನೆ ಕರ್ಕೊಂಬಂದ್ರೂ ನಿನಗೆ ಸಿಟ್ಟು ಬರ್ತಿತ್ತಾ? ಅದಕ್ಕೆ ನಿನಗೂ ತ್ರಾಸ ಕೊಡ್ಬಾರ್ದು ಅಂತೇಳಿ ನಾನು ಹೆಂಡ್ತಿನ ಕರ್ಕೊಂಡು ನಾ ಬೆಂಗ್ಳೂರಿಗೆ ಹೋಗೀನಿ.
ಆ ತಗೋರಪ್ಪ, ಈ ಅವನ ಮ್ಯಾಗ ಎಷ್ಟು ಪ್ರೇಮತ್ವ ಇಟ್ಕೊಂಡು ಏನೋ ಗೊತ್ತಾತ. ಕಡಿಕುನು ನಿನಗ ಆಕಿನ ಮುಖ್ಯ ಅಲ್ಲಲ್ಲ, ಬರೋಬ್ಬರಿ ಆತ್ ತಗೋ. ಅವ್ರ ಮನ್ಯಾನವ್ರು ಮಾತ್ರ ನಿನಗ ಚಂದಾಗ ಮಗ್ಮಲ್ ಟೋಪಿನ ಹಾಕ್ಯಾರ ತಗೋ. ಮನಿ ತುಂಬಿಸ್ಕೊಳಂಗಿಲ್ಲ ಅನ್ನೋದು ಗೊತ್ತಾಗಿ ಎಲ್ಲಿ ಈಕಿನ ಪಾರವನ ನಾಟಕ ಕುಡಿಯಾಣ ಯಾರಿಗೆ ಗೊತ್ತ? ನನ್ನ ಮಗನ ಜೀವನಾನ ಹಾ ಮಾಡಿಬಿಟ್ರು ಒಟ್ರು ಕೂಡಿ. ಅತ್ತಿ, ನಿನ್ನೆ ತೆಲ್ಲು ಅನ್ನಕತ್ತಿದ್ರಲ್ಲ, ಈಗ ಹೆಂಗೈತ್ರಿ ಅತ್ತಿ? ನಿಮಗಂತೇಳಿ ಈಗ ಶುಂಠಿ ಏಲಕ್ಕಿ ಹಾಕಿ ಚಾ ಮಾಡ್ಕೊ ಬಂದಿನಿ ತಗೊಳ್ರಿ. ಆಯ್ತು ತಗೋರವ್ವ, ಮನಿ ಸೊಸಿ ಅಂದ್ರೆ ಹೆಂಗಿರ್ಬೇಕು, ಮನಿ ಬೆಳಗಬೇಕು. ಆದ್ರೆ ನೀ ಏನ್ ಮಾಡಿದಿ? ನಾ ಏನ್ ಮಾಡೀನ್ರಿ ಅತ್ತಿ? ಎಲ್ಲ ಗೊತ್ತಿದ್ದನು ಗೊತ್ತಿಲ್ಲಾರ್ದಂಗ ನಾಟಕ ಆಡಬೇಡ ಪಾರವ್ವ. ನನ್ನ ಮಗಂಗ ತಲೆ ತುಂಬಿಸಿ, ನಿಮ್ಮ ಮನೆಯವ್ರು ನೀನು ತಲೆ ತುಂಬಿಸಿ ಅವನ್ನ ಬೆಂಗಳೂರಿಗೆ ಕಳ್ಸಿದ್ರಿ ನಿಮ್ಮ ತಂಗಿ ಜತ್ತ ಮಾಡಿ. ಮತ್ತೆ ಈಗೇನು ಗೊತ್ತಿಲ್ಲಾರ್ದಂಗ ನಾಟಕ ಮಾಡಕತ್ತೀಯ ನನ್ನ ಮುಂದೆ ಬಂದು? ಮತ್ತೆ ನಾನು ಸಾಚ ಅಂತ ತೋರ್ಸಕತ್ತೇನವ? ನಾನೇನು ಗೊತ್ತಾಗಂಗಿಲ್ಲ ಅಂತ ಮಾಡಿ. ಏನ್ ಹಾಕತ್ತೀರಿ ಅತ್ತಿ? ರೇಣುನ್ ಕರ್ಕೊಂಡು ಲಕ್ಷ್ಮಣ್ ಅವರು ಬೆಂಗಳೂರಿಗೆ ಹೋದ್ರ? ಏನೂ ಗೊತ್ತಿಲ್ಲಾರ್ದಂಗ ನಾಟಕ ಮಾಡಕ್ ಹೋಗ್ಬೇಡ ನೀನು, ನನಗೆಲ್ಲ ಗೊತ್ತೈತಿ. ಇಂಥ ನಾಟಕ ಮಾಡಕ ಒಂದ್ ನಂಬರ್ ಅದ್ರಿ ನಿಮ್ಮ ಮನೆಯವರು. ನನ್ನ ಮುಂದೆ ಇಂಥದ್ ನಡೆಯಂಗಿಲ್ಲ. ಆ ತಗೋ, ಹಾ ಮಾಡಿದ್ರಲ್ಲ ಎಲ್ಲ ಮಾಡ್ಕೊಂಡು ಕುಂತ್ರಲ್ಲ, ಮುಗಿದ್ ಹೊತ್ತು ತಗೋ. ಏನಂತ ನನ್ನ ಮಗ ಜೋಡಾದ್ಯೋ ಅಲ್ಲವ, ಲಗ್ನ ಆಗೈತಿ. ಆ ಚೂಡಿದಾರ ಹಾಕೊಂಡು ಅಡ್ಡಾಡಕತ್ತಿಯಲ್ಲ, ಸೀರೆ ಉಟ್ಕೋಬೇಕಂತ ಹೇಳಿ ಗೊತ್ತಿಲ್ಲನ? ನಿಮ್ಮ ಮನೆಯವ್ರು ನೀನು ಕಲಿಸ್ಕೊಟ್ಟಿಲ್ಲನು? ಅತ್ತಿ, ನನಗ ಸೀರೆ ಉಟ್ಕೊಂಡು ಲಘು ಲಘು ಕೆಲಸ ಮಾಡಕ್ ಆಗಂಗಿಲ್ಲ, ಅದಕ್ಕೆ ಚೂಡಿದಾರ ಹಾಕೊಂಡೇನ್ರಿ. ಚೂಡಿದಾರ ಹಾಕೊಂಡ್ರಿ ಏನ್ ತಪ್ಪಾಯ್ತ್ರಿ ಅತ್ತಿ? ಎಲ್ಲ ಟ್ರೈನಿಂಗ್ ಕೊಟ್ಟ ಕಳ್ಸ್ಯಾರ ಬಿಡು ನಿಮ್ಮ ಮನ್ಯಾಗ. ಬರೋಣ, ನನಗೆ ಎದುರು ಉತ್ತರ ಕೊಡಕತ್ತಿಲ್ಲ. ಅತ್ತಿ, ಇದ್ದಿದ್ದು ಇದ್ದಂಗ ಹೇಳೇನ್ ನಾನು. ಇದು ಎದುರು ಮಾತಾಡ್ದಂಗ ಅನಸ್ತ ನಿಮಗ? ಈಕೆ ಯಾಕೆ ಹಿಂಗತಿ ಆಗ್ಯಾಳ ಅನ್ನೋ ಗೊತ್ತೈತಿ. ಆಕೆ ಅಲ್ಲಿ ಇವ್ರ ಅಣ್ಣನ ಹೆಂಡತಿ ಈಕೆ ತಲೆ ತುಂಬ್ಯಾಳ. ಈಕೆ ಯಾರ್ದ ಮುರ್ದಾನ ನಮ್ಮ ಮೊಯ್ನಿ. ಅದನ್ನ ತಲೆಯಾಗ ಇಟ್ಕೊಂಡು ಎಬ್ಬಿಸ್ಬಿಟ್ಟಾಳ ನೋಡು. ಈಕಿನೂ ಎಲ್ಲ ಅತ್ತಿಗಳ ಗತೆ ಎಬ್ಬಿಸ್ಬಿಟ್ಲು. ಯಾಕ ಚೂಡಿದಾರ ಹಾಕೊಂಡ ಮಾಡಂತ ತನ್ನ ಕೆಲಸನ? ಯಾಕ ನಾವಲ್ಲನ ಸೀರೆ ಉಟ್ಕೊಂಡು ದಗದ ಮಾಡೋರು ನಮ್ಮ ಮುಂದೆ ಹೇಳಕ್ ಬಂದಿ? ಅತ್ತಿ, ಅದು ನಿಮಗ ಗಾವಕ್ಕಿರ್ಬೇಕ್ರಿ, ಸೀರೆ ಉಟ್ಕೊಂಡು ದಗದ ಮಾಡೋದು. ನನಗೆ ಗಾವ ಆಗಂಗಿಲ್ರಿ, ಅದಕ್ಕೆ ಚೂಡಿದಾರ ಹಾಕೊಂಡೇನ್ರಿ. ನೋಡವ ನೋಡು, ಬಂದಿ ನಾನು ಹೆಂಗ ಮಾತಾಡಕತ್ತಾಳ ನೋಡು. ಚೂಡಿದಾರ ಯಾಕೆ ಹಾಕೊಂಡಿ ತಂಗಿ, ಸೀರೆ ಉಟ್ಕೋಬೇಕಿಲ್ಲ ಅಂದ್ರೆ ಹೆಂಗ ಅನ್ನಕತ್ತಾಳ ನೋಡು ಸೊಕ್ಕಬೈಕಿ. ಬಿಸಿ ತುಪ್ಪ ಅಥವಾ ಇನ್ನ ಯವ್ವ, ಇವ್ರ ಉಟ್ರು ನಡು ಸಿಕ್ಕಾಕೊಂಡ್ ನಾ ಎಲ್ಲಿ ಒದ್ದಾಡ್ದೋಗುತ್ತೆ ಏನಂತಿನ್ನ. ಇತ್ತಾಗ ವೈನಿ ಪರವಾಗಿನೂ ಮಾತಾಡಕ್ಕಾಗಂಗಿಲ್ಲ, ಇತ್ತ ಪಾರವನ ಪರವಾಗಿನೂ ಮಾತಾಡಕ್ಕಾಗಂಗಿಲ್ಲ. ಏನು ಮಾಡ್ಲೇ ಯವ್ವ? ಏ ತಂಗಿ, ನಿನ್ನ ಬುದ್ಧಿ ಇಲ್ಲನ? ಒಲಿ ಮ್ಯಾಗ ಹಾಲಿಟ್ಟು ಹೋಗ ಪರವ.
ಇಲ್ಲ, ಗ್ಯಾಸ್ ಬಂದ್ ಮಾಡಿ ಬಂದೇನ್ರಿ ನಾನು. ಅಯ್ಯೋ, ಈ ಹುಡುಗಿಗೆ ಹೇಳಿದ್ರು ಅರ್ಥ ಆಗಲ್ಲ. ಈಕಿ ಇಲ್ಲೇ ನಿಂತ್ಲಂದ್ರೆ ಇನ್ನು ಮೊಯ್ನಿ ಚಲೋ ಮಾಡ್ತಾಳಂತ ನಾನು ಈಕೆ ಹೊರಗೆ ಹೋಗ್ಲಿ ಅಂತ ಹೇಳಿದ್ರೆ ಈಕಿ ಮತ್ತೆ ಬಂದ್ ಮಾಡೈತ್ರಿ ಅಂತ ಹೇಳ್ತಾಳ. ಏ ತಂಗಿ, ಇಲ್ಲ ಹೋಬಾ, ಚಲೋ ಮಾಡಿಟ್ಟು ಹಂಗ ಬಂದಿ ಹೋಬಾ. ಸಕ್ಕುಬಾಯಿ ಇವ್ರ ಮನೆಯನ್ನಾರು ಇವ್ರು ಕೂಡಿ ಏನೇನು ಮಾಡ್ಯಾರ ಗೊತ್ತನ? ಹಾ, ನಮ್ಮ ಹುಡುಗನ ಪರಾರಿ ಮಾಡಿ ಕಳ್ಸ್ಯಾರ ನೋಡಿ ಇವ್ರು. ಈ ಹೆಂಗಂದ್ವಿ ನೀ? ಯವ್ವ, ಹೆಂಗ ಅನ್ನಕ ಆ ಹುಡುಗನ್ ತಲೆ ತುಂಬ್ಯಾರ. ಈಗ ನೋಡು, ಆಕೆ ರೇಣವನ್ ಕರ್ಕೊಂಡು ಬ್ಯಾರೆ ಮನಿ ಮಾಡ್ಕೊಂಡದ ನೋಡು. ಹಾ, ಈಕೆ ಬಂದಿನ ಮನಿಯೊಂದು ಎರಡು ಬಾಗ್ಲ ಮಾಡ್ಬಿಟ್ರಿ ಇವ್ರ ಅಕ್ಕ ತಂಗಿ ಕೂಡಿ. ಅಯ್ಯೋ ಹೌದಾ? ನಮಗೂ ಹೇಳಿ ನೋಡವ, ಹಲ್ಕಟ್ ಬೇಡ ಹಿಂಗತಿ ಮಾಡಿದ್ನ. ತಡಿವೈನಿ, ನಾನು ಫೋನ್ ಹಚ್ಚಿ ಜಾಡಿಸ್ತೀನಿ ಅವಂಗ. ಇದೇನೋ ಹುಡುಗಿ, ನೀ ಮಕ ಮಕ ನೋಡಕತ್ತಿಯಲ್ಲ, ಹೋಬಾ ಗ್ಯಾಸಿನ ಮ್ಯಾಗ ಹಾಲಿಟ್ಟು ಹೋ, ಬಂದ್ ಮಾಡಿ ಹೋಗು. ಬ್ಯಾರೆ ಮನಿ ಮಾಡಿ ಹೋಗಂಗ್ ಮಾಡಿಬಿಟ್ರು ಬೀಗ್ರು ತಲೆ ತುಂಬಿಸಿ. ತಂಗಿ ಒಂದು ಬ್ಯಾರೆ ಮನಿ ಮಾಡ್ಕೊಂಡು ಆಯ್ಕೆ ಹೋದ್ಲ. ಇನ್ನು ಈಕಿ ಎಷ್ಟು ದಿನಕ್ಕೆ ಬ್ಯಾರೆ ಮನಿ ಮಾಡ್ತಾಳೆ ನಾವ ನನ್ನ ಮಗನ ದೊಡ್ಡ ಮಗನ ಕರ್ಕೊಂಡು. ಹಾ, ನನ್ನ ಮಕ್ಕಳಿಂದ ಇವರು ಅಕ್ಕ ತಂಗಿ ಬ್ಯಾರೆ ಮಾಡಕ ಬಂದಾರ ಏನು? ಹಂಗ್ಯಾಕೆ ತಿಳ್ಕೊಂತೀವಿ ವೈನಿ? ಅಂದಾಗ ವೈನಿ ನಿಮ್ಗೇನೋ ಹೇಳೋದಿತ್ತು. ನಾ ಎಲ್ಲ ಅವಂಗ ಹೇಳ್ತಾನಂತ, ನೀ ಸುಮ್ಮಿರು ವೈನಿ, ನೀ ಬಾ ತಲೆ ಕೆಡಿಸ್ಕೊಂತಿ ಸುಮ್ಮಿರು. ಹ್ಞೂ, ನಾ ಎಲ್ಲ ಕಂಟ್ರೋಲ್ ತರ್ತೇನೆ ಸುಮ್ಮಿರು ನೀನು. ಇಲ್ಲ ಇವ್ರಿಗೆ ಸೊಕ್ಕ ಭಾಳ ಆಗೈತಿ, ನಾ ಎಲ್ಲ ಮಾಡ್ತೀನಿ. ಹಾಂ, ನೀ ಅಣ್ಣನ ಅಷ್ಟ್ರಿಗೆ ಸಿಟ್ಟು ಬರ್ತೈತೆ ವೈನಿ? ನಾ ಎಲ್ಲ ನೋಡು ಹೆಂಗೆ ಮಾಡ್ತೀನಿ ಇವ್ರಿಗೆ. ಹಾಂ, ಬರೋಬ್ಬರಿ ಬತ್ತಿರ್ತೀನಿ ಸುಮ್ಮಿರು. ಹ್ಞೂ, ಆಟ ಮಾಡು ನೋಡ, ನನ್ನ ಮಾತು ಕೇಳಾರ್ದ ಹೆಂಗಾರ ಹೋಗಿದ್ದ ನೀವ? ಹ್ಞೂ, ಅದ ಅಂತೀನಿ. ತಾಯಿಗೆ ಒಂದು ಮಾತ್ರ ಹೇಳ್ಬೇಕಿಲ್ಲ. ಹೆಂಗಾರ ಮಾಡಿ ಈ ವೈನಿನ ಒಂದು 10 ದಿನ ಮನೆಯಿಂದ ಹೊರಗೆ ಕರ್ಕೊಂಡು ಹೋಗ್ಬೇಕು. ಪಾಪ ಈಗ ಲಗ್ನ ಆಗ್ಯಾವ. ಹಾಂ, ಈಕಿ ಮನ್ಯಾಗ ಕಿರಿ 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 ಎಬ್ಬಿಸಿಬಿಟ್ಲು. ಗಂಡ ಹೆಂಡತಿ ತಣ್ಣಗೆ ಇರಲಿ ಇಬ್ರ. ಹ್ಞೂ ಹಾಂ, ತಡಿ ಹಂಗ ಮಾಡ್ತೀನಿ. ಯಾಕೋ ನಿನ್ನ ಮನಸ್ಸು ಸರಳಿಲ್ಲ, ಅದಕ್ಕೆ ಇವು ನಂಜನಗೂಡು ಮತ್ತು ಅತ್ತಾಗ ಮೈಸೂರು, ಅವು ಮಲೆ ಮಹದೇಶ್ವರ ಬೆಟ್ಟ ಅತ್ತಾಗಿನ ಪ್ರವಾಸ ಇಟ್ಕೊಂಡಾರಂತ. ಅತ್ತಿಂದ ಅತ್ತಾಗನ ಇವು ಯಾವ್ದು ಅಹೋಬಲ ಅಂತ ಅಲ್ಲಿ ಏನೋ ನರಸಿಂಹಸ್ವಾಮಿ ದೇವಸ್ಥಾನ ಐತಂತ, ಅದೆಲ್ಲ ಚಂದ ಐತಂತ. ಒಂದು ಬಸ್ ಐತಿ, ಆ ಇದನ್ನೇ ಎರಡು ಟಿಕೆಟ್ ತೊಗೊಂಡಿನಿ ನಾನು, ನೀನು ಹೋಗಿ ಬರು ನಡಿ, ಮನುಷ್ಯ ಸಮಾಧಾನ ಆಕತಿ ಒಂದಿಟ್ಟು. ಯವ್ವ ಎಲ್ಲಿ ಹೋದ್ರು ಸಮಾಧಾನ ಆಗಂಗಿಲ್ಲ ತಗೋ. ನಾ ಹುಚ್ಚಾಗಿದ್ರೆ ಬರೋಬ್ಬರಿ ಇರ್ತಿತ್ತನವ ಯವ್ವ, ನನಗೆ ಹಂಗ ಅನಿಸ್ಬಿಟ್ಟತಿ.
ಇನ್ನೇನಾರ ಯಾಕ ಒಂದಕ್ಕ ಹೊಟ್ಟಿ ಕರಗಿಸ್ಬೇಕು, ಇಲ್ಲ ಅಂದ್ರೆ ಮಂದಿ ನನಗೆ ಅಸಹ್ಯ ಮಾಡ್ತಾರ. ನೋಡು ಮಲ್ಲಪ್ಪ ಮಾಸ್ತರ ಯಾ ನಮೂನಿ ದಪ್ಪ ಆದ ಮೈ ಬಿಟ್ಟ ಅಂತಂತಾರ. ಕರಿಯಂದ್ರ ನಾ ಮೈ ಬಿಟ್ಟಿನಿ. ಒಂದು ವಾರದಾಗ ಇವು ಮನ್ಯಾಗ ಬುಂದೆ ದುಂಡಿ ಗಿಂದೆ ದುಂಡಿ ತಿಂದು ಹಂಗೆ ಅವನ್ನ ಇವನ್ನ ಸೀಪಾಯಿ ತಿಂದು ಕರಿಯಂದ್ರ ಹೊಟ್ಟಿ ಗುಂಡಕ್ಕೆ ಬಂದು ಬಿಟ್ಟತಿ, ಗಣಪನ ಹೊಟ್ಟೆಗೈತಿ ಅವನವನ. ಮತ್ತು ಊರಾನ ಮಂದಿ ಎಲ್ಲ ನೋಡು ಮಾಸ್ತರ ಲಗ್ನ ಆಗಿಂದ ಮೈ ಬಿಟ್ಟು ನೋಡು ಅಂತ ಅನಿಸ್ಕೊಳೋದು ಚಂದ್ರಂಗಿಲ್ಲ. ಇನ್ನೊಂದು 3-4 ದಿನದಾಗ ಹೊಟ್ಟಿ ಕರ್ಗಿಸ್ಕೊಂಡ ಬಿಡ್ತಾನೆ. ಬಿಟ್ರೆ ನಾ ಅಲ್ಲ ಅಲ್ಲ, ಇಲ್ಲೇ ವ್ಯಾಯಾಮ ಮಾಡ್ತೀನಿ.
ಯಪ್ಪೋ ಮಾರಾಯ, ಯಾ ನಮ್ಮನಿ ತ್ರಾಸಾಗುತ್ತು ಯಪ್ಪ, ಯಾ ನಮ್ಮನಿ ಹೊಟ್ಟೆ ಬಂದುಬಿಟ್ಟತಿ. ಹೊಟ್ಟೆ ಕರಗಿಸ್ಬೇಕು ನಾನು. ಏಕ್ ದೋ ಯಪ್ಪ ತೀನ್ ಚಾರ್. ನಂದು ಪಾರ್ವತಿದು ಒಂದು ಫೋಟೋ ಸ್ಟೇಟಸ್ಗೆ ಇಟ್ಟುಬಿಟ್ಟ ಅದ್ರಾಗ ಎಲ್ಲರೂ ಅಂತಾರ ನಾನು ದಪ್ಪದೀನಿಂತಿ, ಹಾಂ ನಂದು ಹೊಟ್ಟೆ ಬಂದತಂತ ಅನ್ನಕತ್ತಾರ. ಹೆಂಗಾರ ಮಾಡಿ ಹೊಟ್ಟೆ ಕರಗಿಸ್ತಾನಪ್ಪ. ಹ್ಞೂ ಯಪ್ಪ ಸೊಂಟ ಸೊಂಟ. ಅಯ್ಯೋ ಪಾರು ನೋಡ್ಬಿಟ್ಲನ, ಇನ್ನೇನಂತಾಳ ಏನ? ಹಾಂ ಏನು ಮಾಡಕಪ್ಪ? ಅದು ಏನಾತಂದ್ರ ಪಾರು, ಈ ಲಗ್ನ ಗದ್ದಲ್ದಾಗ ವಾಕಿಂಗ್ ಹೋಗುದ ನೆನಪು ಹಾರಿಬಿಟ್ಟೆ. ನೆನಪು ಹಾರಿದ್ ಅನ್ನೋಕಿನ ವಾಕಿಂಗ್ ಹೋಗಾಕ ಪುರ್ಸತ್ತ ಇಲ್ಲಂಗ ಆಗ್ಬಿಟ್ಟಿತ್ತು. ಹಾಂ ಹಿಂಗಾಗಿ ನನ್ಗೆ ಒಂಥರ ಕೈಕಾಲು ಮರ್ಗಟ್ಟದಂಗೆ ಆಗ್ಬಿಟ್ಟಿದ್ದು. ಅದಕ್ಕೆ ಒಂದು ಸ್ವಲ್ಪ ಮನ್ಯಾಗ ಕುಂತ್ಕೊಂಡು ಇದನ್ನ ಒಂದಿಟ್ಟು ಕೈಕಾಲು ಇದು ಸಡ್ಲ ಅಲ್ಲಿ ಅಂತೇಳಿ ಇದನ್ನ ಮಾಡಾಕತ್ತಿದ್ದೆ.
ಏನ್ ಮಾಡಕತ್ತಿದ್ರಿ?
ಹಾಂ, ಅದ ಎಕ್ಸಸೈಸ್.
ಎಕ್ಸಸೈಸ್ ರೂಮ್ನೇ ಮಾಡೋದಲ್ಲ, ಹಾ ಅದನ್ನ ಹೊರಗೆ ಹೋಗಿ ಮಾಡ್ತಾರ, ವಾಕಿಂಗ್ ಮಾಡ್ತಾರ. ನೀವು ಮಾತಾಡೋದೊಟ್ಟು ಕೇಳಿಸ್ಕೊಂಡ್ ನಾನು. <laughs> ನಿಮ್ಮ ಫ್ರೆಂಡ್ಸ್ ಎಲ್ಲ ಬರೋಬ್ಬರಿನ ಹೇಳ್ಯಾರ ನಿಮಗೆ.
ಅಯ್ಯೋ ಕೇಳಿಸ್ಕೊಂಡು ಬಿಟ್ಲ, ಇನ್ನು ಅದನ್ನ ಒಂದು ವರ್ಷ ಅಂತಾಳೆ ಈಕಿ. ಏ ಹಂಗಲ್ಲದು, ನಂದೇನು ಹೊಟ್ಟೆ ಇದ್ದಿದ್ದಿಲ್ಲ ಮೊದ್ಲೇ, ಕೆಲ ಹೊಟ್ಟಿತ್ತು ನಂದು. ಇದ ಒಂದು ಸ್ವಲ್ಪ ಲಗ್ನ ಗದ್ದಲ್ದಾಗ ಒಂದು ಸ್ವಲ್ಪ ಸರಿಯಾಗಿ ಎಕ್ಸಸೈಸ್ ಮಾಡ್ಲಾರ್ದಕ್ಕ, ಮತ್ತು ಇವು ಬುಂದೇದು ಉಂಡಿ ಪಂದೇದು ಉಂಡಿ ಹಿಂಗೆ ಒಟ್ಟು ಬಾಯಿ ಕಟ್ಲಾರ್ದಕ್ಕ ಹಿಂಗತಿ ಹೊಟ್ಟೆ ಬಂದೈತೆ ಅಟ್ಟ.
ಅಯ್ಯೋ ಪಾಪ, ಮೊದಲೇ ಕೊಟ್ಟ ಹೊಟ್ಟಿನೇ ಇದ್ದಿದ್ದಿಲ್ಲ, ಈಗ ಒಂದು ವಾರದ ಬಂದತಿ. <laughs> ನೋಡಿನ್ ಬರ್ರಿ, ನಾನು ತೋರ್ ತೋರ್ ಚಾ ಕುಡೀರಿ. ಜಳಕ ಪಳಕ ಮಾಡ್ರಿ ಇಲ್ಲ?
ಏ ನಾನು ಯಾವಾಗಲೂ ಮುಂಜಾನೆ ಹೇಳೋಣ ಜಳಕನ ನಮ್ದು. ಜಳಕಿಲ್ಲಾರ್ದ ಚಾಪ ಕುಡಿಯಂಗಿಲ್ಲ ಪಾರು ನಾನು.
ಹ್ಮ್ ಹ್ಮ್ ತೋರಿ ಚಾ ಕುಡೀರಿ.
ಏ ಪಾರು, ಮತ್ತು ನೋಡಿಲ್ಲಿ ಈ ಇದು ಚಾದೊಳಗೆ ನಾ ಅರ್ಧ ನೀ ಅರ್ಧ, ನೀನೊಂದು ಸ್ವಲ್ಪ ಕುಡಿ ನಾನೊಂದು ಸ್ವಲ್ಪ ಕುಡಿತೀನಿ. ಆ ಪಾರು,
ಅಯ್ಯ, ಇನ್ನು ಒಳಗೆ ಒಂದು ಬೊಗಣಿ ಚಾ ಐತ್ರಿ, ನಾ ಹಾಕೊಂಡು ಕುಡಿತೀನಿ. ನೀವು ಕುಡೀರಿ, ನಿಮಗಂತಂದ ನಾ ಚಾನ.
ಇದಕ್ಕೆ ಗಂಡ ಹೆಂಡತಿ ಪ್ರೀತಿ ಅಂತಾರೆ ಪಾರು. ಒಂದು ಗುಟಕ್ಕೆ ನೀ ಕುಡಿಬೇಕು, ಒಂದು ಗುಟಕ್ಕೆ ನಾ ಕುಡಿಬೇಕು. ನೀನು ನನ್ನ ಹಾಫ್ ಶರ್ಟ್ ಅಲ್ಲ, ಅದಕ್ಕೆ ಶೇರ್ ಮಾಡ್ಕೊನು ಪಾರು. ತುಗು ತುಗು ಕುಡಿ, ನೀನೊಂದು ಗುಟಕ ನಾನೊಂದು ಗುಟಕ.
ಅಯ್ಯ ಅದೇನ್ರಿ ಸರ, ಅಲ್ಲ ನೀವು ಚಾ ಕುಡ್ದಂಗಲ್ಲ, ನಾನು ಚಾ ಕುಡ್ದಂಗಿಲ್ಲ. ಒಂದು ಕಪ್ನ್ಯಾಗ ಅದು ಹೆಂಗ ಒಂದು ಗುಟಕ್ ನಾನು ಒಂದು ಗುಟಕ್ ನೀವು, ಅದೇಂಗ್ ಕುಡ್ದಂಗಾಗತ್ತೆ? ಬ್ಯಾಡ್ರಿ, ನೀವು ಕುಡೀರಿ, ನಾನು ಚಾ ಸೂಸಿಟ್ಟಿನಿ, ನಾನೊಂದು ಕಪ್ ಹಾಕೊಂಡ್ ಬರ್ತೀನಂತ. ಹಾ ನಾ ಕುಡಿತೀನಂತ.
ಏನೂ ಗೊತ್ತಾಗಂಗಿಲ್ಲ ಈಕಿಗೆ. ಎಲ್ಲ ನಾನು ಕಲಿಸ್ಕೊಡ್ಬೇಕು.
ಏನ ಅನ್ನಕತ್ತೀರಲ್ಲ?
ಏ ಪಾರು, ಪಿಕ್ಚರ್ನಾಗೆಲ್ಲ ನೋಡ್ತಿಲ್ಲ ಹಂಗೆ ಫೋನ್ಯಾಗ ಎಲ್ಲ ಧಾರಾವಾಹಿಯಾಗ ನೋಡಂಗಿಲ್ಲನ? ಗಾ ನೋಡ್ತಿಲ್ಲ, ಹೊಸ್ತ ಲಗ್ನದಾಗ ಅವ್ರೊಂದು ಗುಟ್ಕ ಇವ್ರೊಂದು ಗುಟ್ಕು, ಹಂಗೆ ಚಾ ಕುಡ್ತಾರ, ಒಂದ ತಾಟ್ನ್ಯಾಗ ಊಟ ಮಾಡ್ತಾರ ಪಾರು.
ಅದ್ರಿ ಅದೆಲ್ಲ ಟಿವ್ಯಾಗ ಪವ್ಯಾಗ ಇರ್ತತ್, ನಡಿ ಹೇಳ್ರಿ. ಬಡ ಬಡ ಚಾ ಕುಡುದು ಬರ್ರಿ, ನಾಷ್ಟ ಹಾಕಿ ಕೊಡ್ತೀನಿ.
ಅಯ್ಯೋ, ಇದಕ್ಕೇನು ಗೊತ್ತೈತಿ ಮಂಕ್ರ ಸಾಂಬ್ರಾಣಿಗೆ? ಎಲ್ಲ ನಾ ಕಲಿಸ್ಕೊಡ್ಬೇಕು ಈ ಮಂಕ್ರ ಸಾಂಬ್ರಾಣಿಗೆ.